ಆತ್ಮೀಯ ವೀಕ್ಷಕರೇ, Yuvanidhi ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಜನವರಿ ತಿಂಗಳು ಬಂದು ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಅಪ್ಡೇಟನ್ನು ಕೊಟ್ಬಿಡ್ತೀನಿ. ಡಿಸೆಂಬರ್ ಮಂತಿನ ಅಮೌಂಟ್ ಯಾವಾಗ ಬರುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬಂದಿರತಕ್ಕಂಥ ಅಪ್ಡೇಟ್ ಏನಪ್ಪ ಅಂದರೆ, ಡಿಸೆಂಬರ್ ಮಂತಿನ ಅಮೌಂಟು ಡಿ ಬಿ ಟಿ ಸ್ಟೇಟಸಲ್ಲಿ ಚೆಕ್ ಮಾಡಿದ್ರೆ ಕೆಲವೊಬ್ಬರಿಗೆ ಡಿ ಬಿ ಟಿ ಪುಶ್ಡ್ ಅಂತ ತೋರಿಸ್ತಾ ಇದೆ, ಅಮೌಂಟು ಕೂಡ ಮೆನ್ಷನ್ ಆಗಿದೆ. ಬಟ್ ಇನ್ನು ಕೆಲವೊಬ್ಬರಿಗೆ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತ ತೋರಿಸ್ತಾ ಇದೆ. ಡಿಸೆಂಬರ್ ತಿಂಗಳ ಅಮೌಂಟ್ ಯಾವಾಗ ಬರುತ್ತೆ ಅಂತೇಳಿ ಕೂಡ ಕಮೆಂಟ್ ಮಾಡಿದರೆ. ಮತ್ತು ಜನವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾದ್ರೆ ಕೆಲವೊಂದು ಆಧಾರ್ ಅಥೆಂಟಿಕೇಶನ್ ಆಗ್ತಾ ಇರಲಿಲ್ಲ. ಮತ್ತು ಕೆಲವೊಬ್ಬರು ಜಿ ಎಸ್ ಟಿ ಪೇಯರ್ ಅಂತ ತೋರಿಸ್ತಾ ಇದೆ, ಏನು ಮಾಡಬೇಕು ಅಂತೇಳಿ ಕೂಡ ಕಮೆಂಟ್ ಮಾಡಿದರೆ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಡಿಸೆಂಬರ್ ಮಂತಿನ ಅಮೌಂಟಿನ ಅಪ್ಡೇಟ್ ಬಗ್ಗೆ ಹೇಳೋದಾದರೆ, ಯಾರಿಗೆ ಡಿ ಬಿ ಟಿ ಪುಶ್ಡ್ ಅಂತ ತೋರಿಸ್ತಾ ಇದೆ, ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಅಂತ ತೋರಿಸ್ತಾ ಇದೆಯಲ್ಲ, ಅವರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಅಮೌಂಟು ರಿಲೀಸ್ ಆಗಿದೆ. ಬಟ್ ಆದರೆ ಡಿ ಡಿ ಪಿ ಆಫೀಸ್ ಹತ್ರ ಪೆಂಡಿಂಗ್ ಇದೆ ಅಂತೇಳಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಫೋನ್ ಮಾಡಿದಾಗ ಹೇಳಿದ್ದಾರೆ. ಡಿ ಡಿ ಪಿ ಆಫೀಸ್ ಅವರು ಅವರು ಜನವರಿ ಇಪ್ಪತ್ತೈದನೇ ತಾರೀಕು ಒಳಗಡೆ ಅಪ್ರೂವಲ್ ಕೊಡ್ತಾರಂತೆ. ಇಪ್ಪತ್ತೈದನೇ ತಾರೀಕು ಒಳಗಡೆ ಅಪ್ರೂವಲ್ ಕೊಟ್ಟರೆ ಮೂರರಿಂದ ನಾಲ್ಕು ದಿನದ ಒಳಗಡೆ, ಅಂದರೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ Yuvanidhiಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನೀವು ಡಿಸೆಂಬರ್ ತಿಂಗಳಲ್ಲಿ ಕರೆಕ್ಟಾಗಿ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿದ್ರೆ, ಮತ್ತು ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ, ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಗೆ ಅಮೌಂಟ್ ಬರಬೇಕು ಅಂದರೆ ಒಂದರಿಂದ ಹದಿನೈದನೇ ತಾರೀಕುವರೆಗೂ ಯಾರು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದಿರಲ್ಲ ಡಿಸೆಂಬರಲ್ಲಿ, ಅವ್ರಿಗೆ ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದರೆ ಒಂದು ಹಂತದಲ್ಲಿ ಮಾತ್ರ Yuvanidhi ಹಣ sanction ಆಗಿದೆಯಂತೆ. ಆ sanction ಆಗಿರ್ತಕ್ಕಂಥ ಫಂಡ್ ರಿಲೀಸು ಅಲ್ಲಿರ್ತಕ್ಕಂಥ ಡಿ ಡಿ ಪಿ ಆಫೀಸರ್ ಹತ್ರ ಇದೆ. ಅವರು ಫಂಡ್ ರಿಲೀಸ್ ಮಾಡಿದಾಗ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಬರದೇನೂ ಇರ್ಬೋದು ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಒಂದರಿಂದ ಹದಿನೈದನೇ ತಾರೀಕು ಒಳಗಡೆ ಯಾರು ಡಿಸೆಂಬರ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದರೋ ಅವ್ರಿಗೆ ಇಪ್ಪತ್ತೈದನೇ ತಾರೀಕು ಮೇಲ್ಪಟ್ಟು ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮತ್ತು ಜನವರಿ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಬಗ್ಗೆ ಹೇಳೋದಾದರೆ, ಜನವರಿ ತಿಂಗಳು ಕೆಲವೊಬ್ಬರು ಆಧಾರ್ ಅಥೆಂಟಿಕೇಶನ್ ಆಗ್ತಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿದರೆ, ಕೆಲವೊಬ್ಬರು ಜಿ ಎಸ್ ಟಿ ಪೇಯರ್ ಅಂತ ತೋರಿಸ್ತಾ ಇದೆ, ಏನು ಮಾಡಬೇಕು ಅಂತೇಳಿ ಕಮೆಂಟ್ ಮಾಡಿದರೆ, ಜಿ ಎಸ್ ಟಿ ಪೇಯರ್ ಅಂತ ತೋರಿಸ್ತಾ ಇದ್ದರೆ ಇವರಿಗೆ ಹೈಯರ್ ಎಜುಕೇಷನ್ ಏನಾದರೂ ಮಾಡಿದರೆ, ಯಾವುದಾದ್ರೂ ಜಾಬಲ್ಲಿ ಇದ್ದರೆ, ನಿಮ್ಮ ಹೆಸರಲ್ಲಿ ಏನಾದರೂ ಬಿಸ್ನೆಸ್ ರನ್ ಆಗ್ತಾ ಇದ್ದರೆ ಈ ರೀತಿ ತೋರಿಸ್ತಾ ಇದೆ. ಈ ರೀತಿ ತೋರಿಸ್ತಾ ಇದ್ದರೆ ಇನ್ನು ಮುಂದೆ ಹಣ ನಿಮಗೆ Yuvanidhi ಹಣ ಬರೋದಿಲ್ಲ, ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಅಪ್ಡೇಟ್ ಬಂದಿದೆ. ಇದು ಬಂದಿರತಕ್ಕಂಥ Yuvanidhi ಫಲಾನುಭವಿಗಳಿಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಮತ್ತು Yuvanidhi ಹಣ ಏನಾದರೂ ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಕೂಡ ಕಮೆಂಟ್ ಮಾಡಿದರೆ, ಇದ್ರ ಬಗ್ಗೆ ಹೇಳೋದಾದರೆ ಅಫಿಷಿಯಲ್ ವೆಬ್ಸೈಟಲ್ಲಿ ಯಾವುದೇ ಅಪ್ಡೇಟ್ ಇಲ್ಲ ಸ್ನೇಹಿತರೆ. ಎರಡು ವರ್ಷ ಅಂತೇಳಿ ಇದೆ, ಬಟ್ ಆದರೂ ಈಗ ಜನವರಿ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ತೊಗೊತಾ ಇದೆ ಎಲ್ಲರದು. ಜನವರಿ ತಿಂಗಳಲ್ಲಿ ಯಾರ್ದೆಲ್ಲ ಸೆಲ್ಫ್ ಡಿಕ್ಲರೇಷನ್ ತೊಗೊಂಡಿದೆ ನೋಡಿ, ಅವ್ರದ್ದು Yuvanidhi ಹಣ ಮುಂದುವರಿಯುತ್ತೆ, ಓಕೆನಾ. ಮತ್ತು ಜನವರಿ ತಿಂಗಳಲ್ಲಿ ಕೆಲವೊಬ್ಬರು ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ತಾ ಇದ್ದಾರಲ್ಲ, ಇವರು ಹಳೆ ಫಾರ್ಮೆಟ್ ಆದರೂ ಬರಲಿ ಓಲ್ಡ್ ಫಾರ್ಮೆಟ್ ಆದರೂ ಬರಲಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಆಧಾರ್ ಅಥೆಂಟಿಕೇಶನ್ ಆಗ್ತಾ ಇಲ್ಲ ಅಂದರೆ ಫೋನಲ್ಲಿ ಮಾಡಿಸಿ, ಫೋನಲ್ಲಿ ಆಗ್ತಾ ಇಲ್ಲ ಅಂದರೆ ಸೈಬರ್ ಸೆಂಟರ್ಗೆ ಹೋಗಿ ಮಾಡಿಸಿ. ಬಟ್ ಅದು ಆಗ್ತಾ ಇಲ್ಲ ಅಂದರೆ ಕೆಲವು ಬೆಳಗ್ಗೆನೆ ಆರು ಗಂಟೆಗೆ ಅಥವಾ ಸಾಯಂಕಾಲ ಹತ್ತು ಹನ್ನೊಂದು ಗಂಟೆ ಮೇಲೆ, ಯಾಕಂದರೆ ಕೆ ಈಗ ಮಂತ್ ಎಂಡು, ಅದ್ರ ಜೊತೆಗೆ ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ. ಈಗ ಎಲ್ಲರದು ಸೆಲ್ಫ್ ಡಿಕ್ಲರೇಷನ್ ಎಲ್ಲರೂ ಮಾಡಿಸ್ತಾ ಇರ್ತಾರೆ. ಕೆಲವೊಂದು ಸಲ ಸರ್ವರ್ ಕೂಡ ಬರೋದಿಲ್ಲ.
ಹಾಗಾಗಿ ಆಲ್ಮೋಸ್ಟು ನೀವು ಫೋನಲ್ಲೇ ಕ್ಲಿಯರ್ ಆಗುತ್ತೆ ಲಾಗಿನ್ ಆಗಿ ಆಧಾರ್ ಅಥೆಂಟಿಕೇಶನ್ ಮಾಡಿಸಿದ್ರೆ. ನಂದು ಕೂಡ ನಿನ್ನೆ ತಾನೇ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿದೆ, ಏನೂ ತೊಂದರೆ ಆಗಿಲ್ಲ. ಓಲ್ಡ್ ಫಾರ್ಮೆಟಲ್ಲೇ ಸೆಲ್ಫ್ ಡಿಕ್ಲರೇಷನ್ ಬಂದಿದೆ. ನಿಮ್ದು ಯಾವ ಫಾರ್ಮೆಟಲ್ಲಿ ಸೆಲ್ಫ್ ಡಿಕ್ಲರೇಷನ್ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ. ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.